ವಿಶ್ವವಂದನೀಯ ತಥಾಗತ್ ಸಿದ್ಧಾರ್ಥ ಗೌತಮ್ ಬುದ್ಧ, ಜಗತ್ತಿನ ಶ್ರೇಷ್ಠ ದಾರ್ಶನಿಕ, ಜಗಜ್ಯೋತಿ, ಕ್ರಾಂತಿಯೋಗಿ, ಭಕ್ತಿ ಭಂಡಾರಿ, ಮಹಾಮಾನವತಾವಾದಿ ಬಸವಣ್ಣ, 19ನೇ ಶತಮಾನದ ವಿದ್ಯಾದಾಯಿನಿ, ಒಂದು ಯುಗದ ಯುಗಾಂಧರೆ, ತನ್ನ ಪತಿಯ ಜೊತೆಯಲ್ಲಿ ಶಿಕ್ಷಣದ ಜ್ಞಾನ ಗಂಗೆಯನ್ನ ಸರ್ವಸಾಮಾನ್ಯರ ಮನೆಯವರಿಗೆ, ಬಡವರ ಹೃದಯದವರಿಗೆ ಮುಟ್ಟಿಸಲು ಅವಿರತ ಕಷ್ಟಗಳನ್ನ ಸಹಿಸಿಕೊಂಡಂತ ಭಾರತದ ಪ್ರಪ್ರಥಮ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ, ಕ್ರಾಂತಿ ಜ್ಯೋತಿ ಜ್ಯೋತಿಬಾ ಫುಲೆ ತಮ್ಮ ಲೇಖನಿಯ ಮೂಲಕ ಸಂಪೂರ್ಣ ವಿಶ್ವಕ್ಕೆ ಮಾನವತಾ, ಸಮಾನತಾ, ಬಂಧುತ್ವ ಹಾಗೂ ಮಹಾನ್ ಬೋಧಿಸತ್ವ ಗೌತಮ್ ಬುದ್ಧರ ದರ್ಶನ ಮಾಡಿಕೊಟ್ಟ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಇವರೆಲ್ಲರನ್ನ ವಂದಿಸುತ್ತಾ ಇವತ್ತು.